ವಿಶೇಷವಾದಂಥ ದಿವಸ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಡಿಬಾಸ್ Darshan ಅವರ ಹುಟ್ಟುಹಬ್ಬ. ಡೆವಿಲ್ ಚಿತ್ರದಲ್ಲಿ ಗಿಲ್ಲಿ ನಟ ಡಿಬಾಸ್ Darshan ಅವರ ಜೊತೆ ನಟಿಸಿದ್ದಾರೆ. ಅಕ್ಕಪಕ್ಕದ ಒಂದು ಸೂಪರ್ ಆಗಿರುವಂಥ ಒಂದು ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ಆ, ಗಿಲ್ಲಿ ನಟ ಡೆವಿಲ್ ಸಿನಿಮಾದಲ್ಲಿ ನಟಿಸಿದ್ದು ಇಷ್ಟ ಆಗಿದೆ, ಖುಷಿ ತರಿಸಿದೆ. ಡಿಬಾಸ್ Darshan ಅವರು ಡೆವಿಲ್ ಸಿನಿಮಾದಲ್ಲಿ ಸೂಪರ್ ಆಗಿ ನಟಿಸಿದ್ರು. ಅವರ ಕೊನೆಯ ಸಿನಿಮಾ ಆಗ್ಬಿಟ್ಟಿತ್ತು. ಮತ್ತೆ ಯಾವಾಗ ಅವರು ನಡೆಸ್ತಾರೋ ಗೊತ್ತಿಲ್ಲ, ಆಚೆ ಕಡೆ ಬಂದ್ಮೇಲೆ ಅದು ಸಾಧ್ಯ. Darshan ಅವರ ಒಂದು ಬರ್ತಡೇ ಇವತ್ತು. ವಿಜಯಲಕ್ಷ್ಮಿ ಅವರು ಕೇಕನ್ನು ಕಟ್ ಮಾಡಿಸಿದ್ದಾರೆ. ಜೈಲಿಗೆ ವಿಸಿಟ್ ಮಾಡಿದ್ದಾರೆ, ಇವತ್ತು ಭೇಟಿ ಕೊಟ್ಟಿದ್ದಾರೆ. ವಿನೀಶ್ ಅವರು, ಧನ್ವೀರ್ ಅವರು ಮತ್ತೆ ಇನ್ನಿತರೆ ನಿರ್ಮಾಪಕರು ಮತ್ತೆ ಡಿಬಾಸ್ ಅವರ ತಮ್ಮ ಎಲ್ಲರೂ ಕೂಡ ಹೋಗಿ ವಿಸಿಟ್ ಮಾಡ್ಕೊಂಡು ಬಂದಿದ್ದಾರೆ. Darshan ಅವರಿಗೆ ಕಾಲನ್ನು ಮಾಡಬೇಕಾಗಿತ್ತು, ಮೀಟನ್ನು ಮಾಡಬೇಕಾಗಿತ್ತು ಆ, ಗಿಲ್ಲಿ ನಟ, ಆದರೆ ಸಾಧ್ಯ ಆಗಲಿಲ್ಲ. ಡಿಬಾಸ್ Darshan ಅವರ ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ಕಾಲ್ ಮಾಡುವ ಮೂಲಕ ಗಿಲ್ಲಿ ನಟ ಮಾತನಾಡಿಸಿದ ಯೋಗಕ್ಷೇಮ ವಿಚಾರಿಸಿದ್ದಾರೆ. Darshan ಅವರನ್ನ ಆ, ನೋಡ್ಬೇಕು ಅಂತ ಆಸೆ ಆ, ಗಿಲ್ಲಿ ನಟಗೆ ಇದೆ, ಆಸೆ ಇದೆ, ತುಂಬಾನೇ ಇಷ್ಟ ಇದೆ. ಯಾಕೆಂದ್ರೆ ಅವರು ಕೂಡ ತುಂಬಾನೇ ಇಷ್ಟಪಟ್ಟು ಆ, ನಟಿಸಿರುವಂತಹ ಸಿನಿಮಾ ಡೆವಿಲ್ ಸಿನಿಮಾ. ಸೊ ಅದರಲ್ಲಿ ಒಂದು ವಿಶೇಷವಾದಂತಹ ಪಾತ್ರವನ್ನ ಗಿಲ್ಲಿ ನಟ ಮಾಡಿದ್ರು, ತುಂಬಾನೇ ಚೆನ್ನಾಗಿ ಮೂಡಿ ಬಂದಿತ್ತು. ಇವತ್ತು ಡಿಬಾಸ್ ಹುಟ್ಟುಹಬ್ಬ ಇರುವಂತ ಕಾರಣ ಸಾಕಷ್ಟು ಜನ ಸ್ಟೇಟಸ್ ಹಾಕೋದು, ವಿಶ್ ಮಾಡೋದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಗಿಲ್ಲಿ ನಟ ಕೂಡ ಬಹಳಷ್ಟು ಖುಷಿಯಿಂದ ಒಂದು ಸ್ಟೇಜ್ ಫಂಕ್ಷನ್ಗಳಲ್ಲೆಲ್ಲ ತಿಳಿಸಿದ್ದಾರೆ, Darshan ಅಂದ್ರೆ ನಮಗೆ ಇಷ್ಟ ಅಂತೆಲ್ಲ. ಅವರು ಈಗ ಕಾಲ್ ಮಾಡೋ ಮೂಲಕ ವಿಜಯಲಕ್ಷ್ಮಿ ಅವರ ಹತ್ರ ಮಾತನಾಡಿದ್ದಾರೆ, ಯೋಗಕ್ಷೇಮ ವಿಚಾರಿಸಿದ್ದಾರೆ.